ಎಮ್ ಎಲ್ ಎಗಳು ಹೇಳ್ತಾ ಇದ್ರು ನಾವು ಒಂದು ಆ್ಯಪ್ ಮಾಡಿದ್ದೀವಿ ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ ನಿಮ್ಮ ನಿಮ್ಮ ಏರಿಯಾ ವ್ಯಾಪ್ತಿದ್ವಿ ಎಲ್ಲೆಲ್ಲಿ ಗುಡ್ಡಿ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವೊಂದು ಆ್ಯಪ್ ಮಾಡಿದ್ದೀವಿ ಆಪ್ ಹೆಸರು ಏನೋ ಕರೀತಿದ್ವಿ ಆ್ಯಪ್ ನೇಮ್ ಫಿಟ್ ಮೈ ಸ್ಟ್ರೀಟ್ ಸಮ್ಥಿಂಗ್ ಫಿಟ್ ಹಾ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರು ತೋಡಿ ಅದನ್ನು ಲೆಕ್ಕವಾಗಿ ಇಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆನೂ ಈಗ ಆಗ್ತಾ ಇದ್ದೀವಿ ನಾನೇ ಇಟ್ಟಿದ್ದೀನೋ ಒಂದು ಸುದ್ದಿ ನೋಡಿದ್ದೆ ರೀಸೆಂಟಾಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಭಾಳ ಬೇಜಾರಾಗ್ತಿದ್ದು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನು ಈ ಕೆಲಸನ ಮಾಡ್ತಾ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನ್ನೂರು ಕಡೆ ಈಗ ಆರ್ಡ್ರ್ ಕೊಟ್ಟಿದ್ದೀವಿ ಈಗ ಐದು ಸಾವಿರ ಕಡೆ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನೂರು ಆರ್ಡ್ರ್ ಕೊಟ್ಟಿದ್ದೀವಿ ಈ ಜಾಗದಲ್ಲಿ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೂರು ಈಗ ಗಾಲಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನದಿಂದ ಹಾಕಿದ್ದಾರೆ ಈಗ ಸ್ಕೈವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ನೂ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಗ್ರೂ ಚೂಟ್ ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ ಈಗ ಹಾರ್ಟ್ ಪಿಕ್ಸು ಗೋಲ್ಡ್ ಪಿಕ್ಸು ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನೂ ಈಗ ಈಗ ರಸ್ತೆ ನಿರ್ಮಾಣ ಆಗಬೇಕಂದ್ರೆ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ದಾರೆ ಗುಂಡಿಗಳು ಬೇಗ ಬೇಡ ಮಾಡ್ತೀವಿ ದುಡಿಗೆ ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಮೂಲಕ ಜರ್ ಕೊಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದೀವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮ ಹಾಳೆ ಸುಮಾರು ರೆಕ್ರೆ ಮಾಡಿದೀವಿ ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂಥ ಕೆಲಸ ಮಾಡ್ತೀವಿ ಗುಂಡಿಗಳಿಂದನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಅಪ್ಪ ಹೆಣ್ಮಕ್ಳುಗಳನ್ನ ಚಿಕ್ಕ ಮಕ್ಕಳೆಲ್ಲ ಸ್ಕೂಲಲ್ಲಿ ಕುಡಿಸ್ಕೊಂಡು ಹೋಗ್ತಾ ಇದ್ದಾರೆ ಹೋಗ್ತಾ ಇರ್ಬೇಕಾದ್ರೆ ಬೇಕಾದಷ್ಟು ತೊಂದರೆ ಆಗಿರೋದಲ್ಲ ಸಾರ್ವಜನಿಕ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳನ್ನ ಮಾನಿಟರ್ ಮಾಡಕ್ಕೆ ನಾವು ಅದಕ್ಕೆ ಆಪ್ ಸಾರ್ವಜನಿಕರು ಯಾರೇ ಆಗಲಿ ಗುಂಡಿ ಕಂಡರೆ ಒಂದು ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಮ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡ್ತೀವಿ ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ ನಿಮ್ಮ ಏರಿಯಾ ನೀವು ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಹೋಗ್ಬೇಕು ಅವ್ರಲ್ಲೆಲ್ಲ ಆಫೀಸ್ ಯಾರು ಸುಮ್ಮನೆ ನೋಡ್ತಾ ಸರಿಯಾಗಿ ಕೆಲಸ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ಈ ರೋಡ್ಗಳು ಸರಿಯಾಗಿ ಮಾಡಲ್ಲ ಎಲ್ಲ ಒಂದ್ ಇಂಚ್ ಎರಡು ಇಂಚ್ ತಾರ್ ಹಾಕ್ಬಿಡ್ತಾರೆ